ಏನಿವತ್ತು ಗೌನಪಲ್ಲಿ ಗ್ರಾಮಕ್ಕೆ ಜೆಡಿಎಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಬಿ ವಿ ಶಿವಾರೆಡ್ಡಿ ಅವರವರು ಬಂದು ಏನು ಇವತ್ತು ಮಾಲಾಧಾರಿಗಳಿಗೆ ಬಸ್ಸಿನ ವ್ಯವಸ್ಥೆಯನ್ನು ಕಲ್ಪಿಸಿರುತ್ತಾರೆ. ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ನಾನು ತಿಳಿಸುತ್ತೇನೆ.
ಪಲ್ಲಿ ಮಾಲಧಾರಿಗಳು ಓಂ ಶಕ್ತಿಗೆ ಹೋಗ್ಲಿಕ್ಕೆ ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಅವ್ರಿಗೋಸ್ಕರ ನಮ್ಮನ್ನ ಈ ಶ್ರೀನಿವಾಸು ಮತ್ತೆ ಇವರೆಲ್ಲ ಒಂದು ರಿಕ್ವೆಸ್ಟ್ ಕೇಳಿದ್ರು. ನಾವು ಅವರ ಮಾಸ್ಟರ್ ಹೆಸರೇನು?
ನಾರಾಯಣ.
ನಾರಾಯಣ ಸ್ವಾಮಿ ಅವರು. ಅವರು ರಿಕ್ವೆಸ್ಟ್ ಮಾಡಿದ್ರು. ಆದ್ದರಿಂದ ನಾವು ಏನಾದರೂ ಒಂದು ಸಹಾಯ ಮಾಡಬೇಕು ಅಂತಂದ್ರೆ ಆಯಿತು ಬರ್ತೀನಿ ಅಂತ. ಸರಿ, ಇವತ್ತು ಒಂದು ಒಳ್ಳೆ ಕೆಲಸ ಆಗಲಿ ಅವ್ರಿಗೆಲ್ಲ ಕೂಡ. ಓಂ ಶಕ್ತಿ ಮಾತೆ ಆ, ಒಂದು ಅವ್ರ ಅವ್ರಿಗೂ ಮತ್ತು ಅವ್ರ ಕುಟುಂಬಕ್ಕೂ ಮತ್ತು ಈ ಗ್ರಾಮಕ್ಕೂ ಎಲ್ಲರಿಗೂ ಕೂಡ ಒಳ್ಳೆಯದನ್ನ ಬ ಆಗಲಿ ಅಂತ ನಾನು ಹಾರೈಸ್ತಾ ನನ್ನ ಮಾತನ್ನು ನಿಲ್ಲಿಸ್ತೇನೆ.